ಮೈಸೂರು ತಾಲೂಕು ಕಚೇರಿಯೊಳಗೆ ಖದೀಮರು, ಹಣಕ್ಕಾಗಿ ದಾಖಲೆ ತಿದ್ದುವ ಅಡ್ನಾಡಿಗಳು. ಐದು ಎಕರೆ ಭೂಮಿ ಕಬಳಿಸಲು ಮಾಜಿ ನಗರ ಪಾಲಿಕೆ ಸದಸ್ಯನ ಮಾಸ್ಟರ್ ಪ್ಲಾನ್, ಕೈ ಜೋಡಿಸಿದ ಅಧಿಕಾರಿಗಳು. ಅರಮನೆ ಭೂಮಿ ಕಬಳಿಸಲು ಕಾಂಗ್ರೆಸ್ ಮುಖಂಡನ ಕಸರತ್ತು, ಅದ್ಕಾಗಿ ಸೃಷ್ಟಿಯಾಯಿತು ನಕಲಿ ದಾಖಲೆಗಳು. ಮೈಸೂರಿನ ಕಸಬಾ ಹೋಬಳಿಯ ಕುರುಬಾರಹಳ್ಳಿ ಸರ್ವೆ ನಂಬರ್ ನಾಲ್ಕರಲ್ಲಿ ಐದು ಎಕರೆ ಭೂಮಿಗಾಗಿ ಕೈ ನಾಯಕನ ಸಂಚು. ತಾಲೂಕು ಕಚೇರಿಯೊಳಗೆ ಸೃಷ್ಟಿಯಾಗ್ತಿದೆ ಫೋರ್ಜರಿ ಡಾಕ್ಯುಮೆಂಟ್ಸ್, ಅಕ್ರಮ ಬೇಧಿಸಿದ ತಹಶೀಲ್ದಾರ್. ಭೂಗಳನ್ನ ಜೊತೆ ಕೈ ಮಿಲಾಯಿಸಿ ನಕಲಿ ದಾಖಲೆ ಸೃಷ್ಟಿಸಿದ್ರ ಗುರುರಾಜ್, ತಹಶೀಲ್ದಾರ್ ಮಹೇಶ್ ಹೇಳಿದ್ದೇನು?
ಕುರುಬಾರಳ್ಳಿ ಸರ್ವೆ ನಂಬರ್ ನಾಲ್ಕರಲ್ಲಿ ಒಟ್ಟು ಐದು ಎಕರೆ ಪ್ಲಸ್ ಐದು ಎಕರೆ ಒಟ್ಟು ಹತ್ತು ಎಕರೆ ಜಮೀನಿಗೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು, ಕಂಟೆಂಪ್ಟ್ ಕೇಸ್ ದಾಖಲಾಗಿತ್ತು. ಕಂಟೆಂಪ್ಟ್ ಕೇಸಲ್ಲಿ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಾಗ ಅದು ಮೇಲ್ನೋಟಕ್ಕೆ ನಕಲಿ ಅಂತ ಕಂಡುಬಂದ ಹಿನ್ನೆಲೆಯಲ್ಲಿ ನಾವು ಅರ್ಜಿದಾರರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟು ಕಂಟೆಂಪ್ಟ್ ಕೇಸನ್ನು ಡ್ರಾಪ್ ಮಾಡಿಸಿದ್ವಿ. ಯಾವ ಕಾಲಘಟ್ಟದಲ್ಲಿ ಆಗಿದೆ, ನಕಲಿ ಆಗಿದೆ ಅನ್ನೋ ಮಾಹಿತಿ ನಮ್ಮ ಹತ್ರ ಲಭ್ಯ ಇಲ್ಲ. ಅದನ್ನು ಎಫ್ ಎಸ್ ಎಲ್ ಕಳಿಸಿದ್ರು ಕೂಡ ಅದು ಯಾವಾಗ ಆಗಿದೆ ಅನ್ನೋದು ನಕಲಿನ ಅಲ್ವಾ ಅಂತ ಪ್ರೂವ್ ಪ್ರೂವ್ ಮಾಡಿ ಕೊಡ್ತಾರೆ ನಮಗೆ. ಅದನ್ನು ಅಧಿಕಾರಿಗಳು ಯಾರ್ಯಾರು ಮಾಡಿದ್ದಾರೆ, ಯಾವಾಗ ಆಗಿದೆ ಅನ್ನೋದನ್ನು ಒಂದು ಕೂಲಂಕಷ ಪರಿಶೀಲನೆ ಮಾಡಬೇಕು. ಅದನ್ನು ಪರಿಶೀಲನೆ ಮಾಡ್ತೀವಿ ನಾವು.
ಮೈಸೂರಿನ ಹೆಲಿಪ್ಯಾಡ್ ಬಳಿ ಇರುವ ಭೂಮಿಗೆ ಮಾಲೀಕರು ಯಾರು? ಅದರ ಅಸಲಿ ವಾರಸ್ದಾರ ಎಲ್ಲಿ? ಮೂಲ ದಾಖಲೆಗಳನ್ನು ಮರೆಮಾಚಿ ನಕಲಿ ದಾಖಲೆ ಸೃಷ್ಟಿಸಿದ್ರ ಫೋರ್ ಟ್ವೆಂಟಿಗಳು, ಇದರಲ್ಲಿ ಗುರುರಾಜ್ ಪಾತ್ರವೇನು? ನಕಲಿ ದಾಖಲೆಗಳ ಕೇಂದ್ರವಾದ ಮೈಸೂರು ತಾಲೂಕು ಕಚೇರಿ. ಖತರ್ನಾಕ್ ಅಧಿಕಾರಿಗಳ ಕರಾಳ ಮುಖ ಅನಾವರಣದ ಅಸಲಿ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.